ಹೊಸದಾಗಿ ಕಟ್ಟುತ್ತಿರುವ ಹತ್ತು ಅಂತಸ್ತಿನ ಬಿಲ್ಡಿಂಗಿನ ಮೇಲೆ ರಮೇಶ್ ಮನೋಹರ್ ನಿಂತಿರುತ್ತಾನೆ. ರಮೇಶ್, ನೀನು ಯಾವತ್ತಾದ್ರೂ ಇಷ್ಟು ಮೇಲಿನಿಂದ ಕೆಳಗೆ ಜಂಪ್ ಮಾಡಿದೀಯಾ? ಏನ್ ಮಾತಾಡ್ತಾ ಇದೀಯಾ ಮನೋಹರ್? ನಾನೇನಕ್ಕೆ ಟೆಂತ್ ಫ್ಲೋರಿಂದ ಜಂಪ್ ಮಾಡ್ತೀನಿ? ಆದ್ರೂ ಹಾಗೆ ಜಂಪ್ ಮಾಡಬೇಕಾದ ಅಗತ್ಯ ನನಗಿಲ್ಲ, ಬರಲ್ಲ ಕೂಡ. ಬಂದಿದೆ ರಮೇಶ್, ಆ ಅಗತ್ಯ ನಮ್ಮ ರಿಚ್ Anamika ತಂದಿದ್ದಾಳೆ ಎಂದು ಮನೋಹರ್ ಹೇಳುತ್ತಲೇ ರಮೇಶ್ ಅಯೋಮಯದಿಂದ ನೋಡುತ್ತಾ, ಅಂದ್ರಿ ನೀವು ಕೂಡ ರಿಚ್ ಅನಾಮಿಕಳನ್ನ ಪ್ರೇಮಿಸ್ತಾ ಇದ್ದೀರಾ? ಈಗಲ್ಲ ರಮೇಶ್, ಚಿಕ್ಕಂದಿನಿಂದ. Anamika ನನ್ನ ಅತ್ತೆ ಮಗಳು. ಓಹೋ, ನೀವೇನಾ ಅಂದ್ರೆ ಅನಾಮಿಕಳ ಸೋದರ ಮಾವ ಮನೋಹರ್? ಹೌದು ರಮೇಶ್, ನನ್ನ ಹೆಸರು ಗೊತ್ತಿದ್ದ ಹಾಗೆ ನಾನೆಷ್ಟು ಕೆಟ್ಟವನು ಅಂತ ಗೊತ್ತಿದೆ ಅಲ್ವಾ? Anamika ನನ್ನವಳು, ನನಗೆ ಮಾತ್ರವೇ ಸ್ವಂತ. ಅವಳಿಗಾಗಿ ನಾನು ಸಾಯಲ್ಲ. ಆದ್ರೆ ಎಷ್ಟು ಜನ ಅಡ್ಡ ಬಂದ್ರು ಅವರ ಅಂತ್ಯ ನೋಡ್ತೀನಿ. ನೀವೇನ್ ಹೇಳ್ತಾ ಇದ್ದೀರಿ ಅಂತ ನಿಮ್ಗೇನಾದ್ರೂ ಅರ್ಥವಾಗ್ತಿದ್ಯಾ ಮನೋಹರ್? ಅರ್ಥ ಮಾಡ್ಕೊಂಡಿದೀಯಲ್ಲ, ಅಡ್ಡದಿಂದ ತಪ್ಪಿದ್ರೆ ನಿಂಗೆ ಒಳ್ಳೇದು. Anamika ನನ್ನವಳು, ಅನಾಮಿಕಳ ಆಸ್ತಿ ನಂದು. ಅನಾಮಿಕಳನ್ನ ಮದುವೆ ಮಾಡ್ಕೊಂಡು ಅವಳ ಆಸ್ತಿನ ಸ್ವಂತ ಮಾಡ್ಕೊಂಡು ಹ್ಯಾಪಿಗ ಲೈಫನ್ನ ಎಂಜಾಯ್ ಮಾಡ್ತೀನಿ. ಎಂಜಾಯ್ ಮಾಡ್ಕೊಳ್ಳಿ, ನಿಮ್ಮ ಎಂಜಾಯ್ಮೆಂಟ್ಗೆ ನಾನೇನು ಅಡ್ಡ ಬರಲ್ಲ. ನನಗೆ ಹೇಳಿದ ವಿಷಯನೇ ಅನಾಮಿಕಳಿಗೆ ಹೇಳಿದ್ದೀರಾ? Anamika ದೃಷ್ಟಿಯಲ್ಲಿ ನಾನು ಹೀರೋ, ನೀನು ವಿಲನ್ನು, ಅರ್ಥವಾಯ್ತಾ ಎಂದು ಹೇಳುತ್ತಲೇ ರಮೇಶ್ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅದನ್ನು ನೋಡಿದ ಮನೋಹರ್ ರಾಕ್ಷಸ ನಗು ನಗುತ್ತಾನೆ. ಇನ್ನು ಮತ್ತೊಂದು ಕಡೆ ಬಡ ಅತ್ತೆ ಶಾರದಾ ಕೊಡಲಿ ಹಿಡಿದುಕೊಂಡು ನದಿಯ ಕಡೆಗೆ ಹೋಗುತ್ತಾ ಇರುವಾಗ ಅವಳ ಗಂಡ ಪ್ರಸಾದ್ ಎದುರಿಗೆ ಬರ್ತಾನೆ. ಶಾರದಾ ಕೈಯಲ್ಲಿರುವ ಕೊಡಲಿಯನ್ನು ನೋಡಿ, ಶಾರದಾ, ಬಿದಿರು ಬೊಂಬುಗಾಗಿ ಹೋಗ್ತಾ ಇದೀಯಾ? ಹೌದು ರೀ, ನಿಮ್ಗೆ ಎಷ್ಟು ಹೇಳಿದ್ರು ನೀವು ಹೋಗ್ತಾ ಇಲ್ಲ. ಬಿದಿರು ಬೊಂಬನ್ನ ತಗೊಂಡ್ಬಂದು ಸೋರ್ತಾ ಇರೋ ಮನೆನ ಸರಿ ಮಾಡ್ಬೇಕು ಅಂತ ನಿಮಗೆ ಅನ್ನಿಸ್ತಾ ಇಲ್ಲ. ಅದಕ್ಕೆ ನಾನೇ ಕೊಡ್ಲಿ ಹಿಡ್ಕೊಂಡು ಬಿದಿರು ಬೊಂಬುಗಾಗಿ ಹೋಗ್ತಾ ಇದ್ದೀನಿ. ನಾನು ಏನಕ್ಕೆ ಹೋಗ್ತಾ ಇಲ್ಲ ಅಂತ ನಿನಗೆ ಅರ್ಥವಾಗ್ತಾ ಇಲ್ಲ ಶಾರದಾ. ಮಗ ಲೋನ್ ತಗೊಂಡು ಆ ದುಡ್ಡನ್ನ ತಗೊಂಡ್ಬಂದು ಈ ಮನೇನ ನಮ್ಮ ಬದುಕನ್ನ ಚೆನ್ನಾಗ್ ಮಾಡ್ತಾನೆ ಅಂತ ನೀವು ಅಂದ್ಕೊಂಡಿದ್ದೀರಲ್ಲ, ಅದಕ್ಕೆ ನೀವು ಮನೇನ ಸರಿ ಮಾಡ್ಬೇಕು ಅಂತ ಅಂದ್ಕೋತಾ ಇಲ್ಲ, ಅದಕ್ಕೇನಾ? ಹೌದು ಶಾರದಾ, ಮಗ ಹೇಳಿದಾಗ ನಾವು ನಮ್ಮ ಮನೆ ಬಗ್ಗೆ ಯಾಕೆ ಎಷ್ಟು ಆಲೋಚನೆ ಮಾಡ್ಬೇಕು ಹೇಳು? ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿದ್ದು ಮಗ ಹೇಳಿದ ವಿಷಯ ಒಂದೇ ಅಲ್ಲ ರೀ, ಮಗ ಹೇಳಿ ಎಷ್ಟು ದಿನ ಆಯ್ತು ಅಂತ ಕೂಡ ಎಂದು ಶಾರದಾ ಅನ್ನುತ್ತಲೇ ಪ್ರಸಾದ್ ಆಲೋಚನೆಯಲ್ಲಿ ಬೀಳ್ತಾನೆ. ಮಗನಿಗೆ ಹೇಳಿ ತಿಂಗಳಾಗೋಯ್ತು, ಇನ್ನು ಇದುವರೆಗೂ ಮಗ ಫೋನ್ ಮಾಡಿ ಲೋನ್ ಬಗ್ಗೆ ಏನೂ ಹೇಳಿಲ್ಲ. ಮಳೆಗಾಲ ಬಂದ್ಬಿಟ್ಟಿದೆ, ಯಾವುದೋ ಒಂದು ಹೊತ್ತು ಮಳೆ ಬೀಳ್ತಾನೆ ಇದೆ, ನಮ್ಮನೆ ಸೋರ್ತಾನೆ ಇದೆ. ನಾನು ಮನೆಯಲ್ಲಿ ನೀರನ್ನ ಹೊರಗೆ ಸುರಿತಾನೆ ಇದ್ದೀನಿ, ನೀವು ನೋಡ್ತಾನೆ ಇದ್ದೀರಲ್ಲ ಎಂದು ಶಾರದಾ ಕೇಳುತ್ತಲೇ ಪ್ರಸಾದ್ ಮೌನವಾಗಿ ನಿಂತ್ಕೊಂಡಿರ್ತಾನೆ. ಸಿಟಿಲಿ ಜಾಬ್ ಮಾಡ್ತಾ ಇರುವ ಮಗಂಗೆ ಲೋನ್ ಬಂದಿದೋ ಇಲ್ವೋ ಗೊತ್ತಿಲ್ಲ, ಫೋನ್ ಮಾಡಿ ಕೇಳಿದ್ರೆ ಚೆನ್ನಾಗಿರಲ್ಲ ಅಂತ ನಾನೇನು ಕೇಳ್ತಾ ಇಲ್ಲ, ನಿಮ್ಮನ್ನ ಕೇಳು ಅಂತ ಕೂಡ ನಾ ಹೇಳ್ತಾ ಇಲ್ಲ.
ಈಗ ಮನೆಗ್ ಬಾ ಶಾರದಾ, ಮನೆಗ್ ಹೋದ ಮೇಲೆ ನಾನು ಮಗಂಗೆ ಫೋನ್ ಮಾಡಿ ಮಾತಾಡ್ತೀನಿ. ಲೋನ್ ಬಗ್ಗೆ ಏನೋ ಒಂದು ವಿಷಯ ತಿಳಿಯುತ್ತಲ್ಲ, ಆಗ ನಾವು ನಮ್ಮನೇನ ಸರಿ ಮಾಡೋದ್ರ ಬಗ್ಗೆ ಆಲೋಚಿಸೋಣ. ನೀವು ಹೋಗಿ ಅನ್ನ ಅಡಿಗೆ ಮಾಡಿಟ್ಟಿದ್ದೀನಿ, ಹಾಕೊಂಡು ತಿಂದ್ಬಿಡಿ. ನಾನು ಹೇಗೋ ಬಿದಿರು ಬೊಂಬುಗಾಗಿ ಹೊರಟಿದ್ದೀನಲ್ಲ, ಹೋಗಿ ಕೆಲವು ಹೊಡ್ಕೊಂಡ್ ಬರ್ತೀನಿ. ನನ್ ಮಾತ್ ಕೇಳು ಶಾರದಾ, ಮೊದಲು ನಮ್ಮನೆಗೆ ಹೋಗೋಣ ಬಾ, ಮಗನ ಹತ್ರ ಮಾತಾಡಿದ ಮೇಲೆ ನಿರ್ಣಯ ತಗೊಳ್ಳೋಣ ಎಂದು ಹೇಳಿದ ಮೇಲೆ ಪ್ರಸಾದನ ಮಾತನ್ನು ಇಲ್ಲ ಅನ್ನಲಾರದೆ ಸುಮ್ಮನಾದಳು ಶಾರದಾ. ಇಬ್ಬರು ಸೇರಿ ಮನೆಯ ಕಡೆಗೆ ನಡೆಯುತ್ತಾ ಇರುತ್ತಾರೆ. ಇನ್ನು ಅದೊಂದು ಪ್ರೈವೇಟ್ ಬ್ಯಾಂಕ್. ಮ್ಯಾನೇಜರ್ ಅರವಿಂದ್ ಜೊತೆ ರಮೇಶ್ ಮಾತಾಡ್ತಾ ಇರ್ತಾನೆ. ಸರ್, ನಾನು ಹೋಮ್ ಲೋನ್ಗಾಗಿ ಅಪ್ಲೈ ಮಾಡಿ ಸುಮಾರಾಗಿ ಟೆನ್ ಡೇಸ್ ಆಗಿದೆ. ಇದುವರೆಗೂ ಎಂತಹ ರೆಸ್ಪಾನ್ಸು ಬರಲಿಲ್ಲ. ಕನಿಷ್ಠ ಎಸ್ ಆರ್ ನೋ ಅಂತ ಕೂಡ ರಿಪ್ಲೈ ಬಂದಿಲ್ಲ. ಏನಾಯ್ತು ಸರ್? ಆ ಸಿ ಮಿಸ್ಟರ್ ರಮೇಶ್, ನಿಮಗಿಂತಲೂ ಮೊದಲು ಹೋಮ್ ಲೋನ್ಗಾಗಿ ಅಪ್ಲೈ ಮಾಡಿದವರ ಅಪ್ಲಿಕೇಶನ್ಸ್ ನೋಡ್ಬೇಕಲ್ಲ, ಹಾಗೆ ಒನ್ ಬೈ ಒನ್ ಆರ್ಡರ್ ಅಲ್ಲಿ ನೋಡ್ತಾ ಇದ್ದೀವಿ, ಅದಕ್ಕೆ ಇಷ್ಟು ಟೈಮ್ ಆಗಿದೆ. ಓಕೆ ಸರ್, ಈಗಲಾದ್ರೂ ನಾನು ಕೊಟ್ಟ ಅಪ್ಲಿಕೇಶನ್ ಬಂತಾ? ಹೇಳಿ ಸರ್, ಹೋಮ್ ಲೋನ್ ಎಷ್ಟರವರೆಗೂ ಬರುತ್ತೆ? ನಿಮಗೆ ಹೋಮ್ ಲೋನ್ ಇಲ್ಲಿ ಬರಲ್ಲ ರಮೇಶ್ ಎಂದು ಹೇಳುತ್ತಲೇ ರಮೇಶ್ ಮುಖ ಸಣ್ಣದು ಮಾಡ್ಕೋತಾನೆ. ಹಾ, ಫೀಲ್ ಆಗ್ಬಿಡಿ ರಮೇಶ್, ನೀವು ಊರಿಗೆ ಹೋಗಿ ನಿಮ್ಮ ಊರಿಗೆ ಹತ್ತಿರವಿರುವ ಬ್ರಾಂಚಲ್ಲಿ ಭೇಟಿಯಾಗಿ. ನೀವು ನಿಮ್ಮೂರಲ್ಲಿರುವ ಮನೇನ ಸರಿ ಮಾಡ್ಕೊಳ್ಳೋದಕ್ಕೆ ಲೋನ್ ಇಟ್ಕೊಂಡಿದ್ದೀರಾ, ಅದು ಇಲ್ಲಿ ಕೊಡೋದಂತೂ ಸಾಧ್ಯವಿಲ್ಲ. ಸಾರಿ ರಮೇಶ್ ಅವರೇ ಎಂದು ಹೇಳುತ್ತಲೇ ರಮೇಶ್ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಆ ನಂತರ ತಕ್ಷಣ ಅರವಿಂದ್ ಮನೋಹರ್ಗೆ ಫೋನ್ ಮಾಡ್ತಾನೆ. ಹಾ ಸರ್, ನೀವು ಹೇಳಿದ ಹಾಗೇನೆ ರಮೇಶ್ಗೆ ಲೋನ್ ಕೊಡ್ತಾ ಇಲ್ಲ, ಏನೋ ಒಂದು ರೀಸನ್ ಹೇಳಿ ಇಲ್ಲಿಂದ ಕಳಿಸ್ಬಿಟ್ಟಿದ್ದೀನಿ. Thank you Arvind ಎಂದು ಹೇಳಿ ಮನೋಹರ್ ಫೋನ್ ಇಡುತ್ತಾನೆ. ಇನ್ನು ರಮೇಶ್ ದಿಗಿಲಿನಿಂದ ತಾನು ಇರುತ್ತಿರುವ ಟೆರೆಸ್ ಮೇಲಿನ ಮನೆಗೆ ಬರುತ್ತಾನೆ. ಅಲ್ಲಿ ರಿಚ್ Anamika ಮೈತುಂಬ ಒಡವೆಗಳು ಹಾಕೊಂಡು ನಿಂತಿರ್ತಾಳೆ. ಅವಳ ಕೈಯಲ್ಲಿ ಬಟ್ಟೆಯ ಬ್ಯಾಗಿರುತ್ತೆ. ಅನಾಮಿಕಳನ್ನು ತನ್ನ ರೂಮ್ ಹತ್ರ ಹಾಗೆ ನೋಡಿದ ತಕ್ಷಣ ರಮೇಶ್ ಶಾಕ್ ಆಗುತ್ತಾನೆ. ಬಂದ್ಯಾ ರಾಮ್, ರೂಮ್ ಒಳಗೆ ಹೋಗ್ಬೇಡ, ನಾವು ಇಲ್ಲಿಂದ ಹೀಗೆ ಯಾವ್ದಾದ್ರು ಗುಡಿಗೆ ಹೋಗಿ ಮದುವೆ ಮಾಡ್ಕೊಳ್ಳೋಣ, ಇಲ್ಲ ಅಂದ್ರೆ ಆರ್ಯ ಸಮಾಜಕ್ಕೆ ಹೋಗಿ ಮದುವೆ ಮಾಡ್ಕೊಳ್ಳೋಣ ಎಂದು Anamika ಹೇಳುತ್ತಾ ಇದ್ದರೆ ರಮೇಶ್ ಗಾಬರಿಯಾಗುತ್ತಾ ತನ್ನ ರೂಮಿನ ಬೀಗ ತೆಗೆದು ಒಳಗೆ ಹೋಗುತ್ತಾನೆ. Anamika ಕೂಡ ಒಳಗೆ ಹೋಗುತ್ತಾಳೆ. ರಾಮ್, ಏನು ಮಾತಾಡದೆ ಹಾಗೆ ರೂಮಿಗೆ ಯಾಕೆ ಬಂದೆ? ನೋಡು ಅನು, ನಾವು ಬಹಳ ಬಡವರು, ನೀನು ನನ್ ಮಾತನ್ ಕೇಳ್ತಾ ಇಲ್ಲ. ನಾನ್ ಹೇಳ್ತಾ ಇರೋದನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋನು. ಈ ಮಾತು ನಾವು ಪ್ರೇಮಿಸಿದಾಗಿನಿಂದ ನೀನು ಹೇಳ್ತಾನೆ ಇದೀಯಾ. ಎಲ್ಲಾದ್ರೂ ನೀನಿದ್ರೆ ಸಾಕು ಸಂತೋಷವಾಗಿರ್ತೀನಿ ಅಂತ ನಾನು ಹೇಳ್ತಾನೆ ಇದ್ದೀನಲ್ಲ. ಅಯ್ಯೋ Anamika, ಹೇಗ್ ಹೇಳಿದ್ರೆ ನಿನಗೆ ನನ್ ಕಷ್ಟ ಅರ್ಥವಾಗುತ್ತೆ? ನನ್ನನ್ನ ಮದುವೆ ಮಾಡ್ಕೊಂಡ್ರೆ ನಿನ್ ಕಷ್ಟ ನನ್ಗೆ ಅರ್ಥವಾಗುತ್ತೆ. ಏನು ಮಾತಾಡ್ದೆ ನನ್ನ ಮದುವೆ ಮಾಡ್ಕೋ ರಾಮ್. ನಿನ್ನನ್ನ ಮದುವೆ ಮಾಡ್ಕೊಂಡ್ರೆ ನಿನ್ನ ಸೋದರ ಮಾವ ಬಿಲ್ಡಿಂಗ್ ಮೇಲಿಂದ ದೂಡ್ತೀನಿ ಅಂತ ಇದ್ದಾನೆ. ನಿನ್ನ ಮದುವೆ ಮಾಡ್ಕೊಂಡ್ರೆ ನಿಮ್ಮಪ್ಪ ಹೊಡೆಯುವ ಬುಲೆಟ್ಗೆ ಬಲಿಯಾಗ್ತೀನಿ. ಹೇಗಾದ್ರೂ ನಾನು ಸಾಯೋದು ಕಾಯಂ. ನಮ್ಮ ಅಮ್ಮ ಅಪ್ಪ ಅನಾಥರಾಗೋದು ಸತ್ಯ. ನನಗೆ ಮದುವೆ ಬೇಡ, ಏನು ಬೇಡ.
ನನ್ನನ್ನು ಬಿಟ್ಬಿಡು ಅನು. ಅಯ್ಯೋ ರಾಮ್, ನಿನ್ಗೆ ಅರ್ಥವಾಗ್ತಾ ಇಲ್ಲ. ನನ್ನನ್ನ ಮದುವೆ ಮಾಡ್ಕೊಂಡ್ರೆ ನಿನಗೆ ನಮ್ಮ ಅಪ್ಪ ಆಗ್ಲಿ ನಮ್ಮ ಸೋದರ ಮಾವ ಆಗ್ಲಿ ಏನು ಮಾಡೋದಿಲ್ಲ. ಯಾಕಂದ್ರೆ ಯಾವ ತಂದೆ ಕೂಡ ತನ್ನ ಮಗಳ ಅರ್ಶಿನ ಕುಂಕುಮವನ್ನು ಅಳಿಸೋದಿಲ್ಲ, ಇನ್ನು ಸೋದರ ಮಾವ ಕೂಡ ಅಷ್ಟೇ ಎಂದು Anamika ಧೈರ್ಯ ಹೇಳಿದ್ದರಿಂದ ರಮೇಶ್ಗೆ ಅದು ನಿಜವೇ ಅನಿಸುತ್ತೆ. ಬಹಳ ಆಲೋಚನೆ ಮಾಡಿ ಒಂದು ನಿರ್ಣಯಕ್ಕೆ ಬರುತ್ತಾರೆ. ಸರಿ Anamika, ನಾವು ಈಗಲೇ ಗುಡಿಗೆ ಹೋಗಿ ಮದುವೆ ಮಾಡ್ಕೊಳ್ಳೋಣ, ಆ ನಂತರ ತಕ್ಷಣ ನಮ್ಮ ಊರಿಗೆ ಹೋಗೋಣ. ಸರಿ ರಾಮ್, ಈ ಮಾತಿಗಾಗಿ ನಾನು ಎದುರು ನೋಡ್ತಾ ಇದ್ದೀನಿ, ಹೋಗೋಣ ಬಾ ಎಂದು Anamika ಕೂಡ ಹೇಳುತ್ತಲೇ ರಮೇಶ್ ರಿಚ್ ಅನಾಮಿಕಳನ್ನು ಕರೆದುಕೊಂಡು ಆಟೋದಲ್ಲಿ ಹೋಗ್ತಾ ಇರ್ತಾನೆ. ಇನ್ನು ಆಗಲೇ ಶಾರದಾ ದಂಪತಿಗಳು ತಮ್ಮ ಮಣ್ಣಿನ ಮನೆಗೆ ಬರುತ್ತಾರೆ. ಪ್ರಸಾದ್ ರಮೇಶ್ಗೆ ಫೋನ್ ಮಾಡ್ತಾನೆ. ಗುಡಿನಲ್ಲಿ ಅಮ್ಮನವರ ಮುಂದೆ Anamika ರಮೇಶ್ ನಿಂತುಕೊಂಡಿರ್ತಾರೆ. ಸರಿಯಾಗಿ ಆಗಲೇ ರಮೇಶ್ನ ಸೆಲ್ ಫೋನು ಮೊಳಗುತ್ತದೆ. ಅಪ್ಪ, ನಾನು ಒಂದು ಮುಖ್ಯವಾದ ಕೆಲಸದಲ್ಲಿದ್ದೀನಿ, ನಿಮ್ಮ ಹತ್ರ ಮತ್ತೆ ಮಾತಾಡ್ತೀನಿ ಎಂದು ಹೇಳಿ ರಮೇಶ್ ಫೋನ್ ಇಡುತ್ತಾನೆ. ಪೂಜಾರಿ ಗರ್ಭಗುಡಿಯಿಂದ ಪೂಜೆ ಮಾಡಿ ತಾಳಿಬೊಟ್ಟು ತೆಗೆದುಕೊಂಡು ಬಂದು ರಮೇಶ್ಗೆ ಕೊಡುತ್ತಾನೆ. ರಮೇಶ್ ತಾಳಿ ಕಟ್ಟುತ್ತಾನೆ. Anamika ಸಂತೋಷ ಪಡುತ್ತಾಳೆ. ಇನ್ನು ನಾವು ನಮ್ಮನೆಗೆ ಹೋಗೋಣ ಬಾ. ಮೊದಲು ಆ ಒಡವೆ ಎಲ್ಲ ತೆಗೆದು ಬ್ಯಾಗಲ್ಲಿ ಇಟ್ಕೋ Anamika. ಏನೂ ಆಗಲ್ಲ ರಾಮ್, ಬ್ಯಾಗಲ್ಲಿ ಇಟ್ಕೊಂಡ್ರೆ ಭಯ ಭಯವಾಗಿರುತ್ತೆ, ಹೀಗೆ ಮೈ ಮೇಲಿದ್ರೆ ಧೈರ್ಯವಾಗಿರ್ಬಹುದು ಎಂದು ಹೇಳುತ್ತಲೇ ರಮೇಶ್ ಏನು ಮಾತನಾಡದೆ ಹೋಗುತ್ತಾನೆ. ಇನ್ನು ಇಬ್ಬರು ಸೇರಿ ಟ್ರೈನಲ್ಲಿ ಡೋರ್ ಹತ್ರ ನಿಂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ರಮೇಶ್ ಅವರ ಊರಿಗೆ ಹೊರಡುತ್ತಾರೆ. ಒಂದು ಎರಡು ಮೂರು ಗಂಟೆ ಕಳೆಯುತ್ತದೆ. ಮಳೆ ಬೀಳ್ತಾ ಇರುತ್ತೆ. ಆ ಮಳೆಯಲ್ಲಿಯೇ ನೆನೆಯುತ್ತಾ ರಿಚ್ Anamika ರಮೇಶ್ ಇಬ್ಬರು ಮಣ್ಣಿನ ಮನೆ ಮುಂದೆ ನಿಂತಿರುತ್ತಾರೆ. ಮನೆಯಲ್ಲಿ ಒಂದು ಮೂಲೆ ನೆನೆಯದ ಹಾಗೆ ಶಾರದಾ ದಂಪತಿಗಳು ನಿಂತಿರುತ್ತಾರೆ. ಅಮ್ಮ ಅಮ್ಮ ಎಂದು ರಮೇಶ್ ಕರೆಯುತ್ತಲೇ ಮಗ ಬಂದನು ಎಂದು ಸಂತೋಷ ಪಡುತ್ತಾ ಇಬ್ಬರು ಬಾಗಿಲ ಹತ್ರಕ್ಕೆ ಬರುತ್ತಾರೆ. ರಿಚ್ ಅನಾಮಿಕಳನ್ನು ಹಾರದಿಂದ ಕರೆದುಕೊಂಡು ಬಂದಿದ್ದಕ್ಕೆ ಅವರಿಗೆ ವಿಷಯ ಅರ್ಥವಾಗುತ್ತೆ. ಶಾರದಾ, ಮಗ ಮದುವೆ ಮಾಡ್ಕೊಂಡು ಸೊಸೆನ ಕರ್ಕೊಂಡ್ ಬಂದಿದ್ದಾನೆ, ಆರತಿ ಏರ್ಪಾಟು ಮಾಡು. ಸರಿ ರೀ ಎಂದು ಹೇಳಿ ಶಾರದಾ ಹೋಗುತ್ತಾಳೆ. ಇನ್ನು ರಮೇಶ್ ಅನಾಮಿಕರು ಮಳೆಯಲ್ಲಿ ನೆನೆಯುತ್ತಾ ಇರ್ತಾರೆ. ಶಾರದಾ ಆರತಿ ತಂದು ಮಾಡುತ್ತಾಳೆ. ಬಲಗಾಲಿಟ್ಟು ಒಳಗೆ ಬಾ ಸೊಸೆ. ಹಾಗೆ ಅತ್ತೆ ಎಂದು ಹೇಳಿ Anamika ಆ ಮಣ್ಣಿನ ಮನೆಯಲ್ಲಿ ಮಳೆಯಲ್ಲಿ ನೆನೆಯುತ್ತಲೇ ಬಲಗಾಲಿಡುತ್ತಾಳೆ. ಅಮ್ಮ, ಅವಳ ಹೆಸರು Anamika, ಬಹಳ ದುಡ್ಡಿರುವವರು. ನನ್ನನ್ನು ಪ್ರೇಮಿಸಿ ಮದುವೆ ಮಾಡ್ಕೊಂಡು ನನ್ ಜೊತೆ ಜೀವನ ಹಂಚಿಕೊಳ್ಳೋದಕ್ಕೆ ಬಂದಿದ್ದಾಳಮ್ಮ. ಅಯ್ಯೋ ತಾಯಿ, ನಾವು ಇರೋದಕ್ಕೆ ಸರಿಯಾದ ಮನೆ ಕೂಡ ಇಲ್ಲ. ನೋಡ್ತಾ ಇದೀಯಲ್ಲ ನಮ್ಮನೆ ಹೇಗಿದೆಯೋ. ದುಃಖ ಪಡಬೇಡಿ ಅತ್ತೆ, ನೀವು ಹಾಗೆ ಕೂತ್ಕೊಳ್ಳಿ, ನಾನು ಎಲ್ಲ ಈ ನೀರೆಲ್ಲ ಹೊರಗೆ ಸುರಿತೀನಿ. ಬೇಡ ಕಣಮ್ಮ ಸೊಸೆ, ಆ ಕೆಲಸ ನಿಮ್ಮತ್ತೆ ಮಾಡ್ತಾಳೆ, ನಿನ್ಗೇನಕ್ಕೆ ಹೇಳು? ನಾನ್ ಮಾಡ್ತೀನಿ ಮಾವಯ್ಯ, ನನಗೆ ಈಗ ಎಂತಹ ಕಷ್ಟನೂ ಇಲ್ಲ ಎಂದು ಹೇಳಿ Anamika ಮನೆಯೊಳಗಿನ ನೀರನ್ನೆಲ್ಲ ಎತ್ತು ಹೊರಗೆ ಸುರಿತಾ ಇರ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಿಚ್ Anamika ಬಡ ಅತ್ತೆಯವರ ಮನೆಯಲ್ಲಿ ಸಂಸಾರ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಜಿಪುಣಾಗ್ರೇಸರ ದಂಪತಿಗಳಾದ ಶಾರದಾ ಪ್ರಸಾದರು ತಮ್ಮ ಮಗ ರಮೇಶ್ನ ಜೊತೆ ಸೇರಿ ದೊಡ್ಡ ಬಂಗಲೆ ಮುಂದೆ ನಿಂತುಕೊಂಡು ಅದ್ಭುತವಾಗಿ ಆಶ್ಚರ್ಯದಿಂದ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಆಗಲೇ ಅವರ ಹತ್ತಿರಕ್ಕೆ ಆ ಮನೆಯ ಯಜಮಾನ ಸುದರ್ಶನ್ ಬರುತ್ತಾನೆ. ಅವನನ್ನು ನೋಡಿ ಆ ಮೂವರು ಕೈ ಮುಗಿಯುತ್ತಾರೆ. ಪ್ರಯಾಣ ಹೇಗೆ ನಡೆಯಿತು ತಂಗಿಯಮ್ಮ ಎಂದು ಸುದರ್ಶನ್ ಕೇಳುತ್ತಲೇ ನಂಬಲಾರದ ಹಾಗೆ ನೋಡುತ್ತಾ, ನನ್ನನ್ನ ತಂಗಿ ಅಂತ ಕರೆದ್ರ ಸ್ವಾಮಿ? ಹೌದು ತಂಗಿಯಮ್ಮ, ನನ್ನ ರಿಚ್ ಮಗಳು ನಿಮ್ಮ ಮನೆಗೆ ಸೊಸೆಯಾಗಿ ಬರ್ತಾ ಇದ್ದಾಳೆ ಅಷ್ಟೇ. ನೀನು ನನ್ನ ತಂಗಿ, ಪ್ರಸಾದ್ ಅವರು ನನಗೆ ಭಾವನವರು, ಇನ್ನು ನಿನ್ನ ಮಗ ರಮೇಶ್ ನನಗೆ ಅಳಿಯ ಆಗ್ತಾನೆ ಎಂದು ಸುದರ್ಶನ್ ಹೇಳುತ್ತಲೇ ಶಾರದಾ ಪ್ರಸಾದ್ ರಮೇಶ್ ಮೂವರು ಏನೂ ಅರ್ಥವಾಗಲಿಲ್ಲ. ಒಬ್ಬರನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಅವರ ನೋಟವನ್ನು ಗಮನಿಸಿದ ಸುದರ್ಶನ್, ನಾನು ಮಾತಾಡ್ತಾ ಇರೋದು ನಿಮಗೆ ಅರ್ಥವಾಗ್ತಾ ಇಲ್ವಾ? ಅದೇ ಸ್ವಾಮಿಯವರೇ, ನಿಮ್ಮ ಮಗಳು ಅಂತ ಇದ್ದೀರಾ, ನನ್ನ ಸೊಸೆ ಅಂತ ಇದ್ದೀರಾ, ನನ್ನ ಮಗನೇನೋ ಅಳಿಯ ಅಂತ ಇದ್ದೀರಾ. ನಮ್ಗಿದೆಲ್ಲ ಏನೋ ಒಂಥರ ಆಗಿದೆ ಸ್ವಾಮಿ, ಸ್ವಲ್ಪ ಅರ್ಥವಾಗುವ ಹಾಗೆ ಹೇಳ್ಬಿಡಿ. ಅಯ್ಯೋ ಪ್ರಸಾದ್ ಅವರೇ, ನೀವು ನನ್ನನ್ನ ಸ್ವಾಮಿಯವರೇ ಅಂತ ಕರಿಬೇಡಿ, ಇನ್ ಮೇಲಿಂದ ನೀವು ನನ್ನನ್ನ ಭಾವನವರೇ ಅಂತ ಕರಿಬೇಕು. ಈ ಏನು ಭಾವನವರೇ, ನನಗೆಲ್ಲ ಅಯೋಮಯವಾಗಿದೆ. ಸ್ವಾಮಿಯವರೇ, ನಮ್ಮನ್ನ ಏನಕ್ಕೆ ಕರ್ಸಿದ್ರಿ ಅಂತ ನಮ್ಗೆ ಹೇಳಲೇ ಇಲ್ಲ. ಜಿಪುಣತನದಲ್ಲಿ ಡಿಗ್ರಿ ತಗೊಂಡಿರೋದು ಯಾರು ಅಂತ ಸರ್ವೆ ಮಾಡಿದ್ರೆ ನೀವು ನಿಮ್ಮ ಕುಟುಂಬದ ಬಗ್ಗೆ ನಮಗೆ ತಿಳಿಯಿತು, ಅದಕ್ಕೆ ನಿಮ್ಮನ್ನ ಕರೆಸಿದ್ದೀನಿ ಎಂದು ಹೇಳಿ ತನ್ನ ಮುದ್ದಿನ ಮಗಳು ಅನಾಮಿಕಳನ್ನು ಕರೆಸುತ್ತಾನೆ ಸುದರ್ಶನ್. Anamika ಎಂದು ಕರೆಯುತ್ತಲೇ ಬೆಲೆಬಾಳುವ ಸೀರೆಯಲ್ಲಿ ಮೈಯೆಲ್ಲ ಒಡವೆಗಳನ್ನು ಧರಿಸಿಕೊಂಡು ಅವರ ಮುಂದೆ ಬರುತ್ತಾಳೆ Anamika. ಮಹಾಲಕ್ಷ್ಮಿ ಹಾಗೆ ಇದೆಯಾ ತಾಯಿ, ನಿನ್ನನ್ನ ನೋಡೋದಕ್ಕೆ ನಮ್ಮ ಎರಡು ಕಣ್ಣು ಸಾಲದಮ್ಮ. ರಮೇಶ್ ಮಾತ್ರ ಹಾಗೆ ಅನಾಮಿಕಳನ್ನ ನೋಡ್ತಾ ಇರ್ತಾನೆ. ಏನಪ್ಪಾ ರಮೇಶ್, ನಿನಗೆ ನಮ್ ಹುಡುಗಿ ಹಿಡ್ಸದ್ಲಾ? ಹಿಡ್ಸಿದೆ ಸ್ವಾಮಿಯವರೇ. ಮತ್ತೆ ನಮ್ಮ ಹುಡುಗಿನ ಮದುವೆ ಮಾಡ್ಕೋತೀರಾ? ನಮ್ಮ ಅಮ್ಮ ಅಪ್ಪ ಒಪ್ಕೊಂಡ್ರೆ ತಪ್ಪದೇ ಮಾಡ್ಕೋತೀನಿ ಸ್ವಾಮಿ ಎಂದು ಹೇಳುತ್ತಲೇ Anamika ನಾಚಿಕೆ ಪಡುತ್ತಾ ಇರುತ್ತಾಳೆ. ಅದನ್ನು ನೋಡಿದ ಸುದರ್ಶನ್, ಓಕೆ ತಾಯಿ, ನೀನು ಇನ್ನು ಒಳಗಡೆಗೆ ಹೋಗು, ನಾನು ಅವ್ರ ಜೊತೆ ಮಾತಾಡಿ ಮದುವೆ ಮುಹೂರ್ತ ಇಡ್ತೀನಿ. ಹಾಗೆ ಡ್ಯಾಡಿ ಎಂದು ಹೇಳಿ Anamika ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ. ನಮ್ಮ ಹುಡುಗಿನ ನೋಡಿದ್ರಲ್ಲ? ನೋಡಿದೀವಿ ಸ್ವಾಮಿಯವರೇ. ನಮ್ಮ ಹುಡುಗಿಗೆ ನಿಮ್ಮ ಹುಡುಗ ರಮೇಶ್ ತುಂಬಾ ಹಿಡಿಸಿದ್ದಾನೆ, ಅದಕ್ಕೆ ಇಬ್ಬರಿಗೂ ಮದುವೆ ಮಾಡ್ತೀನಿ. ನಮ್ಮ ಹುಡುಗಿನ ನಿಮ್ಮ ಮನೆಗೆ ಸೊಸೆಯಾಗಿ ಕರ್ಕೊಂಡು ಹೋಗಿ. ಯಾಕೋ ತಿಳ್ಕೊಬೋದ ಸ್ವಾಮಿಯವರೇ? ಸರಿ, ನಾನು ಹೇಳುವುದು ಜಾಗ್ರತೆಯಿಂದ ಕೇಳಿ. ನನ್ನ ಮಗಳು ನಿಮ್ಮ ಮಗನಲ್ಲಿ ಏನ್ ನೋಡಿ ಇಷ್ಟಪಟ್ಟಿದ್ದಾಳೋ ನನಗೂ ಗೊತ್ತಿಲ್ಲ, ಆದರೆ ನಿಮ್ಮ ಹುಡುಗನನ್ನೇ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದಾಳೆ. ನಾನು ಮದುವೆ ಮಾಡಿ ಕಳಿಸ್ತೀನಿ. ನಿಮ್ಮ ಜಿಪುಣತನದಿಂದ ನನ್ನ ಮಗಳಿಗೆ ಕಷ್ಟ ಕೊಡಬೇಕು, ಆಗ ಮತ್ತೆ ನನ್ನ ಮಗಳು ತಿರುಗಿ ನನ್ನ ಹತ್ರನೇ ತಿರುಗಿ ಬರ್ತಾಳೆ. ಅಯ್ಯ, ಇದೆಲ್ಲ ಏನಕ್ಕಯ್ಯ? ನಮ್ಮ ಹುಡುಗನನ್ನ ಮದುವೆ ಮಾಡ್ಕೋಬೇಡ ಅಂತ ನಿಮ್ಮ ಮಗಳಿಗೆ ಹೇಳ್ಬಿಡಿ. ಈ ಮದ್ವೆ ಬೇಡ, ನಿಮ್ ಹುಡುಗಿ ನಮ್ಮನೆಗೆ ಬರಲ್ಲ, ನಾವು ಇದೆಲ್ಲ ಮಾಡಲಾರೆ ಸ್ವಾಮಿ. ನಾನ್ ಹೇಳಿದ್ರೆ ನನ್ನ ಮಗಳು Anamika ಕೇಳ್ತಾ ಇಲ್ಲ. ಹೀಗೆ ಮಾಡಿದ್ರೆ ಒಳ್ಳೇದಾಗತ್ತೆ, ಅದಕ್ಕೆ ನೀವು ಮಾಡ್ಲೇಬೇಕು, ತಪ್ಪಲ್ಲ. ಒಳ್ಳೆ ದಿನ ನೋಡಿ ಮದುವೆ ಮುಹೂರ್ತ ಇಡ್ತೀನಿ, ಮದುವೆ ಮಾಡಿ ನಿಮ್ ಮನೆಗೆ ಕಳಿಸ್ತೀನಿ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಇನ್ನು ತಪ್ಪದ ಪರಿಸ್ಥಿತಿಯಲ್ಲಿ ಒಪ್ಪಿಕೊಳ್ಳುತ್ತಾರೆ. ಒಂದು ದಿನ ಅನಾಮಿಕಳಿಗೂ ರಮೇಶನ್ಗೂ ಬಹಳ ಗ್ರ್ಯಾಂಡ್ ಆಗಿ ಮದುವೆ ಮಾಡುತ್ತಾನೆ ಸುದರ್ಶನ್. ಮದುವೆ ಬಟ್ಟೆಯಲ್ಲಿ ರಮೇಶ್ Anamika ಕಾರಿನಿಂದಿಳಿದು ಬರುತ್ತಾರೆ. ಅಣ್ಣಯ್ಯ, ಇದುವರೆಗೂ ನಿನ್ನ ಮಗಳು ಆಗಿದ್ದರಿಂದ ಇಷ್ಟು ದೊಡ್ಡದಾಗಿ ಎಲ್ರಿಗೂ ತಿಳಿಯೋ ಹಾಗೆ ಮದುವೆ ಮಾಡಿದ್ರಿ. ಇನ್ನು ಮೇಲಿಂದ Anamika ನನ್ನ ಮನೆ ಸೊಸೆಯಾಗಿರ್ಬೇಕು, ಆದ್ರಿಂದ ಹಳೆ ಸೀರೆ ಉಟ್ಕೊಂಡು ಬರ್ಬೇಕು, ನಮ್ಮ ಹುಡುಗ ಹಳೆ ಬಟ್ಟೆನೆ ಹಾಕೋತಾನೆ ಎಂದು ಹೇಳುತ್ತಲೇ ಅದೆಲ್ಲ ಕೇಳಿದ Anamika ಶಾಕ್ ಆಗುತ್ತಾಳೆ. ಬೇಬಿ, ಕೇಳಿದೆಯಲ್ಲ, ಹೋಗಿ ಹಳೆ ಸೀರೆ ಉಟ್ಕೊಂಡ್ ಬಾ. ನನ್ನ ಹತ್ರ ಹಳೆ ಸೀರೆಗಳು ಏನೂ ಇಲ್ವಲ್ಲ ಡ್ಯಾಡಿ. ನಿನಗೆ ಹಳೆ ಸೀರೆನ, ನಮ್ ಹುಡುಗನಿಗೆ ಹಳೆ ಬಟ್ಟೆನ ತಗೊಂಡ್ಬಂದಿದ್ದೀನಿ ಸೊಸೆ ಎಂದು ಹೇಳಿ ತನ್ನ ಹತ್ತಿರವಿರುವ ಒಂದು ಹಳೆ ಸೀರೆಯನ್ನು ಕೊಡುತ್ತಾಳೆ ಶಾರದಾ. Anamika ಏನು ಮಾತನಾಡದೆ ಆ ಸೀರೆಯನ್ನು ಹೋಗಿ ಉಟ್ಕೊಂಡ್ಬರ್ತಾಳೆ. ರಮೇಶ್ ಕೂಡ ಬಟ್ಟೆ ಬದಲಾಯಿಸಿಕೊಂಡು ಬರ್ತಾನೆ. ಇನ್ನು ಹೋಗಿ. ಕಾರಲ್ಲಿ ಅಲ್ಲಮ್ಮ, ಆಟೋದಲ್ಲಿ, ಬಸ್ಸಲ್ಲಿ, ಕಡೆಗೆ ಸೈಕಲ್ ಮೇಲೆ ಕೂಡ ಅಲ್ಲ, ಮತ್ತೆ ಹೇಗೆ ನಡ್ಕೊಂಡು ಹೋಗದೆ Anamika ಎಂದು ಹೇಳಿ ಅನಾಮಿಕಳನ್ನು ನಡೆಸಿಕೊಂಡು ಶಾರದಾ ಅವರು ತಮ್ಮ ಹಳೆ ಮಣ್ಣಿನ ಮನೆಗೆ ಬರುತ್ತಾರೆ. ರಿಚ್ Anamika ಅತ್ತೆಯ ಮನೆಯಲ್ಲಿ ಕಾಲಿಟ್ಟು ಮನೆಯನ್ನೆಲ್ಲ ಒಂದು ಸಲ ನೋಡುತ್ತಾಳೆ. ಮನೆಯ ಮೇಲ್ಛಾವಣಿ ಅಲ್ಲಲ್ಲಿ ರಂಧ್ರ ಬಿದ್ದಿರುತ್ತೆ, ಬಿದ್ದು ಹೋಗಲಿಕ್ಕೆ ಸಿದ್ಧವಾಗಿರುತ್ತೆ. ಮನೆಯಲ್ಲಿ ಒಂದು ಮೂಲೆಯಲ್ಲಿ ಗ್ಯಾಸ್ ಒಲೆ, ಹಳೆ ಪಾತ್ರೆಗಳಿರುತ್ತೆ. ಎರಡು ಮೂರು ಟೊಮೊಟೊ, ಈರುಳ್ಳಿ ಹಾಗೆ ಒಂದು ಕಡೆ ಬಿದ್ದಿರುತ್ತೆ. ಇನ್ನು ರೈಸ್ ಬ್ಯಾಗ್ ಮೇಲೆ ಹಲ್ಲಿ ಇರುತ್ತೆ. ಅದೆಲ್ಲ ನೋಡುತ್ತಲೇ ಅನಾಮಿಕಳಿಗೆ ಭಯವಾಗುತ್ತೆ. ಇದೇ ಮನೇಲಿ ಇರ್ತಾ ಇದ್ದೀರಾ ಅತ್ತೆ? ಹೌದು ಸೊಸೆ, ನಾವೆಲ್ರೂ ಇದೇ ಮನೇಲಿ ಇರ್ತಾ ಇದೀವಿ. ಈಗ ನೀನು ಕೂಡ ನಮ್ ಜೊತೆ ಇದೇ ಮನೇಲಿ ಇರ್ಬೇಕು. ನಾವು ಹಾಕಿದ್ದೇ ತಿನ್ಬೇಕು, ಏನ್ ಮಾಡ್ಬೇಕು ಅಂದ್ರೆ ಅದು ಮಾಡ್ಬೇಕು. ಸರಿ ಅತ್ತೆ, ಮೊದಲಂತೂ ಮನೇನ ಸರಿ ಮಾಡ್ಸಿ. ಅಮ್ಮೋ, ದುಡ್ಡು ಖರ್ಚಾಗ್ ಹೋಗಲ್ವಾ? ನಮ್ ಡ್ಯಾಡಿ ಹತ್ರ ಹೇಳಿ ನನಗೆ ಬೇಕಾದ ವಿಧದಿಂದ ಮನೆನ ಬದಲಾಯಿಸ್ತೀನಿ. ಟಿವಿ, ಫ್ರಿಜ್, ಇನ್ ಎ ಸಿ ಕೂಡ ತರಿಸ್ತೀನಿ. ಆ ಚಾನ್ಸು ನಿನಗಿಲ್ಲಮ್ಮ ಸೊಸೆ. ಹೌದು Anamika, ನಿನಗ ಚಾನ್ಸ್ ಇಲ್ಲ. ಈಗ ನೀನು ಯಾರ ಹತ್ರ ಹೋಗಿ ಏನು ಕೇಳಿದ್ರು ನೀನು ಕೇಳಿದೆ ಅಂದ್ಕೊಳ್ಳೋದಿಲ್ಲ. ಇಂತಹ ರಮೇಶನ ಹೆಂಡತಿ ಕೇಳಿದ್ದಾಳೆ ಅಂತ, ಇಲ್ಲ ಬೇಕು ಅಂದ್ರೆ ಕೇಳಿಸಿದ್ರು ಅಂತ, ಇಂತಹ ಶಾರದಳ ಸೊಸೆ ಕೇಳಿದ್ರು ಅಂತಾರೆ. ಹಾಗೇನಾದ್ರೂ ಆದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ. ಸರಿ, ನಾನು ನಿಮ್ಮ ಹಾಗೆ ನಿಮ್ ಜೊತೆನೆ ಇರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬಹಳ ದೂರದಿಂದ ನಡ್ಕೊಂಡ್ ಬಂದಿದ್ದೀನಲ್ಲ, ಬಾಯಾರಿಕೆ ಆಗ್ತದೆ, ಸ್ವಲ್ಪ ನೀರ್ ಕೊಡಿ. ಈಗ್ಲೇ ತಗೊಂಬರ್ತೀನಿ ಎಂದು ರಮೇಶ್ ಹೊರಟು ಹೋಗುತ್ತಾನೆ.
ಅತ್ತೆ, ಫೇಸ್ ವಾಶ್ ಮಾಡ್ಕೋತೀನಿ, ಸೋಪ್ ಕೊಡಿ. ಹೀಗೆ ಹೋಗಿ ಹಾಗೆ ತಗೊಂಬರ್ತೀನಿ ಸೊಸೆ. ಶಾರದಾ, ಪಕ್ಕದ ಮನೆಗೆ ಹೋಗ್ಬೇಡ, ಮೊನ್ನೆ ಸೋಪ್ ಹೋಗಿದೆ ಅಂತ ನೀನೇ ಅವ್ರ ಹತ್ರ ಸೋಪ್ ತಗೊಂಬಂದು ಸ್ನಾನ ಮಾಡಿದೀವಲ್ಲ ಎಂದು ಪ್ರಸಾದ್ ಹೇಳಿದ್ದನ್ನು ಕೇಳಿ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ Anamika. ಅಂದ್ರೆ ಅತ್ತೆ, ಸೋಪು ಕೂಡ ಕೊಂಡ್ಕೊಳ್ಳಲ್ವಾ? ದುಡ್ಡು ಖರ್ಚಾಗಿ ಹೋಗುತ್ತಲ್ಲ ಸೊಸೆ ಎಂದು ಶಾರದಾ ಹೇಳುತ್ತಾ ಇರುವಾಗ ರಮೇಶ್ ವಾಟರ್ ಬಾಟಲ್ ತೆಗೆದುಕೊಂಡು ಬರುತ್ತಾನೆ. ಇಷ್ಟು ತಡವಾಯ್ತು ಯಾಕೆ? ಮನೇಲಿ ಒಂದು ಮೂಲೆಯಲ್ಲಿ ಬಿದ್ದ ಹಳೆ ಬಾಟ್ಲು ನೋಡ್ದೆ, ಅದು ಅಲ್ಲದೆ ಬಜಾರಿನ ಬೋರಿಂಗ್ ಪಂಪ್ ಹತ್ರ ಹೋಗಿ ನೀರ್ ತಗೊಂಡ್ ಬರೋದಕ್ಕೆ ಇಲ್ಲಿ ನೋಡು ಇಷ್ಟು ಲೇಟ್ ಆಯ್ತು ಎಂದು ರಮೇಶ್ ವಿವರವಾಗಿ ಹೇಳುತ್ತಲೇ Anamika ತನ್ನ ಕೈಯಲ್ಲಿರುವ ಬಾಟಲ್ ಅನ್ನು ಕೆಳಗೆ ಬೀಳಿಸುತ್ತಾಳೆ. ಇಲ್ಲಿ ನೋಡು Anamika, ನಾವು ಬಹಳ ಜಿಪಂಡ್ರು, ಸಂಪಾದಿಸ್ತೀವಿ, ಆದ್ರೆ ಖರ್ಚು ಮಾಡೋದಿಲ್ಲ. ನೀನು ನಮ್ ಜೊತೆ ನಮ್ಮನೇಲಿ ಇರಕ್ಕಾಗಲ್ಲ. ಅದೇನೋ ವಿಚ್ಛೇದನ ಕೊಡ್ತಾರಲ್ಲ, ಕೊಟ್ಬಿಟ್ಟು ನಿನ್ನ ತವ್ರ ಮನೆಗೆ ಹೋಗಮ್ಮ. ಇಲ್ಲ ಅತ್ತೆ, ನೀವು ಜಿಪಂಡ್ರೆ ಆಗಿರ್ಬೋದು, ಆದ್ರೆ ಅವರಲ್ಲಿ ಮಾನವತ್ವ ಇದೆ. ಅದೇ ನನ್ನನ್ನ ನಿಮ್ಮ ಸೊಸೆಯಾಗಿ ಮಾಡಿತು. ಏನೋ ನನ್ನಲ್ಲಿ ಮಾನವತ್ವ ಇದೆಯಾ? ಅದು ನನಗೆ ಕಾಣಿಸಿದ ನಿಂಗ್ ಕಾಣಿಸ್ತಾ? ಅದು ಹೇಗೆ Anamika? ಯಾವಾಗ ಕಾಣಿಸಿತ್ತು, ಹೇಗೆ ಕಾಣಿಸ್ತು? ಸರಿಯಾಗಿ ವಾರದ ಹಿಂದೆ ಮಳೆ ಬೀಳ್ತಾ ಇತ್ತು. ನಾನು ಸಿಗ್ನಲ್ ಹತ್ರ ಕಾರಲ್ಲಿದ್ದೆ. ಆಗಲೇ ರೋಡ್ ಪಕ್ಕದಲ್ಲಿ ಬಸರಿಯಾದ ಒಂದು ಹೆಂಗಸು ನೋವಿನಿಂದ ಕಷ್ಟಪಡ್ತಾ ಇದ್ರೆ ಯಾರು ಹೋಗಿ ಹೆಲ್ಪ್ ಮಾಡ್ಲಿಲ್ಲ. ನೀವೇ ಹೋಗಿ ಸಹಾಯ ಮಾಡಿ ಅವಳನ್ನು ಎತ್ತುಕೊಂಡು ಹತ್ತಿರದಲ್ಲಿರುವ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರಿ ಎಂದು ಹೇಳುತ್ತಲೇ ರಮೇಶ್ ಅದನ್ನೆಲ್ಲ ನೆನಪಿಸಿಕೊಳ್ಳುತ್ತಾನೆ. ಶಾರದಾ ಪ್ರಸಾದರು ರಮೇಶ್ ಮಾಡಿದ ಕೆಲಸವನ್ನು ಮೆಚ್ಚಿಕೊಳ್ಳುತ್ತಾರೆ. ಇನ್ನು ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಿಚ್ Anamika ಅವರ ಜೊತೆಯಲ್ಲೇ ಇರುತ್ತಾ ರುಚಿಯಿಲ್ಲದೆ ಅವರು ಕೊಡುತ್ತಿರುವ ಅನ್ನವನ್ನು ತಿನ್ನುತ್ತಾ ಶಾರದಾ ಕೊಟ್ಟ ಹಳೆ ಸೀರೆಯನ್ನು ಉಟ್ಟುಕೊಂಡು ಅವರ ಜೊತೆಯೇ ನೆಲದ ಮೇಲೆ ಮಲಗಿಕೊಳ್ಳುತ್ತಾ ಚಳಿಯಾದಾಗ ಬೆಡ್ಶೀಟ್ ಹೊತ್ಕೋತಾ ಇರ್ತಾಳೆ. ಶಾರದಾ ಅವರು ಇದೆಲ್ಲ ನೋಡಿ ತಡೆಯಲಾರದೆ ಹೋಗ್ತಾರೆ. ನಮ್ಮ ಪ್ರೇಮಕ್ಕಾಗಿ ನಮ್ಮ ಮನೆಗೆ ಬಂದ ಸೊಸೆನ ಚೆನ್ನಾಗಿ ನೋಡ್ಕೋಬೇಕಲ್ಲ. ನಿಜವೇ ಶಾರದಾ, ಆದ್ರೆ ಆ ಸ್ವಾಮಿಯವರಿಗೆ ತಿಳಿಸಿದ್ರೆ ಏನಾಗುತ್ತೆ ಗೊತ್ತಲ್ಲ. ನಾವು ಇರು ಅಂತ ಹೇಳೋದ್ ಬೇಡ, ಹೋಗು ಅಂತ ಕೂಡ ಹೇಳೋದ್ ಬೇಡ, ಎಲ್ಲ ಅವಳ ಇಷ್ಟ ಎಂದು ರಮೇಶ್ ಅನ್ನುತ್ತಾನೆ. ಇನ್ನು ದಿನವೂ Anamika ಮಾಡುವ ಜೋಕ್ಸ್ ನಿಂದ ಮನೆಯಲ್ಲಿ ಎಲ್ಲರೂ ಸಂತೋಷದಿಂದ ನಗುತ್ತಾ ಇರುತ್ತಾರೆ, ತಮಾಷೆಯಾಗಿ ಕಳೀತಾ ಇರುತ್ತೆ. ಹಾಗೆ Anamika ಅವರಿಗೆ ಎಷ್ಟೋ ಇಷ್ಟದಿಂದ ಬದಲಾಗುತ್ತಾಳೆ. ಆ ಇಷ್ಟ ಪ್ರೇಮವಾಗಿ ಬದಲಾಗುತ್ತೆ. ಆ ಪ್ರೇಮವನ್ನು ನೋಡಿ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಮನೆಯಲ್ಲಿರುವವರೆಲ್ಲರೂ ಅನಾಮಿಕಳ ಜೊತೆ ತಮಾಷೆಯಾಗಿ ಕಳೆಯಲಿಕ್ಕೆ ಇಷ್ಟಪಡ್ತಾ ಇರ್ತಾರೆ. ಇದು ನಿಜವಾದ ಪ್ರೇಮ ಹೌದಾ ಅಲ್ವಾ ತಿಳ್ಕೋಬೇಕು ಎಂದು Anamika ಅಂದುಕೊಳ್ಳುತ್ತಾಳೆ. ಶಾರದಾ ಅವರ ಜೊತೆ ಬೇಕು ಅಂತ ಹೀಗಂತಾಳೆ, ನಿಮ್ಮ ಜಿಪಣತನದಿಂದಲೇ ನಾನು ಇರಲಾರೆ, ಇನ್ನು ನನ್ನಿಂದಾಗಲ್ಲ, ನಾನು ಹೊರಟೋಗ್ತಾ ಇದ್ದೀನಿ ಎಂದು ಹೇಳಿ Anamika ತನ್ನ ತಂದೆ ಸುದರ್ಶನ್ ಹತ್ರಕ್ಕೆ ಬರ್ತಾಳೆ. ಸ್ವಲ್ಪ ದಿನ ಕಳೆಯುತ್ತದೆ. ಪ್ರೇಮಿಸಿ ನಗಿಸಿ ತುಂಬಾ ಅಭ್ಯಾಸವಾದ ಸೊಸೆ Anamika ಅವರ ಜೊತೆ ಮನೆಯಲ್ಲಿ ಇಲ್ಲದೆ ಇದ್ದುದಕ್ಕೆ ಶಾರದಾ ಅವರಿಗೆ ನಿಜಕ್ಕೂ ಸ್ವಲ್ಪವೂ ದಿನವೂ ಕಳೆಯೋ ಹಾಗೆ ಅನ್ನಿಸ್ತಾ ಇರ್ಲಿಲ್ಲ.
ಅಮ್ಮ, Anamika ನಮ್ ಜೊತೆ ಇದ್ದಾಗ ನಮ್ಮನೆ ಎಷ್ಟೊಂದು ಕಳೆಯಾಗಿದ್ದಿತ್ತಲ್ಲ, ನಾವು ಯಾವಾಗ್ಲೂ ಸಂತೋಷದಿಂದ ನಗ್ತಾ ಇದ್ವಿ. ಅದೇನೋ ಅವಳು ಹೋದಾಗಿಂದ ನಮ್ಮ ಮುಖದಲ್ಲಿ ಸಂತೋಷನೇ ಇಲ್ಲ. ನಿಜಕ್ಕೂ ನಮ್ಮನೆ ಕಳೆಯಾಗೇ ಇಲ್ಲ. ಈಗ ಬೇಡಮ್ಮ, ಹೋಗಿ ಅನಾಮಿಕಳನ್ನ ತಿರುಗಿ ಕರ್ಕೊಂಬರೋಣ. ಹೌದು ಶಾರದಾ, ಹೋಗಿ ಸೊಸೆನ ಕರ್ಕೊಂಬರೋಣ. ನಾವು ಏನ್ ಮಾಡಿದ್ರು ನಮ್ಮ ಮಗನಿಗಾಗಿ ಅಲ್ವಾ. ಈಗ ಮಗ ಸೊಸೆಗಾಗಿ ದುಡ್ಡು ಖರ್ಚು ಮಾಡಿ ಮನೆನ ರಿಪೇರಿ ಮಾಡ್ಸೋಣ. ಸೊಸೆನ ಕರೆಯೋಣ ಶಾರದಾ ಎಂದು ಹೇಳುತ್ತಲೇ ಶಾರದಾ ಕೂಡ ಒಪ್ಪಿಕೊಳ್ಳುತ್ತಾಳೆ. ಒಂದು ಎರಡು ದಿನದಲ್ಲಿಯೇ ಮನೆಗೆ ಎಲ್ಲ ತರದ ರಿಪೇರಿ ಮಾಡಿಸುತ್ತಾರೆ. ಇನ್ನು ತಕ್ಷಣ ಮೂವರು ಸುದರ್ಶನ್ ಅವರ ಮನೆಗೆ ಹೋಗುತ್ತಾರೆ. Anamika ಅವರನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ. ಅಣ್ಣಯ್ಯ, ನಮ್ ಸೊಸೆ ಅನಾಮಿಕಳನ್ನ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ನಮ್ಮ ಮನೆಯಲ್ಲಿ ನಮ್ ಜೊತೆ ಇದ್ದಾಗ ಸಂತೋಷ ಕೂಡ ನಮ್ಮ ಹತ್ರನೇ ಇತ್ತು. ಈಗ Anamika ಇಲ್ಲ, ಸಂತೋಷ ಕೂಡ ಇಲ್ಲ ಎಂದು ಶಾರದಾ ಪ್ರಸಾದ್ ರಮೇಶ್ ಮೂವರು Anamika ತಿರುಗಿ ತಮ್ಮ ಮನೆಗೆ ಬರಬೇಕು ಎಂದು ಹೇಳುತ್ತಾರೆ. ಆಗ Anamika ನಿಜವಾಗಿಯೇ ಅವರು ಮೂವರು ತೋರಿಸುತ್ತಿರುವ ಪ್ರೇಮ ನಿಜವಾದ ಪ್ರೇಮ ಎಂದು, ಅಂತಹ ವ್ಯಕ್ತಿಗಳನ್ನು ಬಿಡಬಾರದು ಎಂದು ಅನಾಮಿಕಳಿಗಾಗಿ ಬಂದ ಶಾರದಾ ಪ್ರಸಾದ್ ರಮೇಶರ ಜೊತೆ ಸೇರಿ ತಿರುಗಿ ಅವರ ಮನೆಗೆ ಹೋಗುತ್ತಾಳೆ. ಸುದರ್ಶನ್ ಕೂಡ Anamika ಅತ್ತೆಯವರ ಮನೆಗೆ ಹೋಗೋದಕ್ಕೆ ಒಪ್ಕೋತಾನೆ. ಇನ್ನು ಜಿಪುಣಿ ಅತ್ತೆಯ ಮನೆಯಲ್ಲಿ ರಿಚ್ ಸೊಸೆಯ ಸಂಸಾರ ಎಷ್ಟೋ ಚೆನ್ನಾಗಿ ಸಾಗುತ್ತಾ ಇರುತ್ತದೆ. ಆ ಕುಟುಂಬ ಆನಂದದಿಂದ ಸಂತೋಷದಿಂದ ಕಳೀತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.